ಸುಪ್ರಜಾ ರಾಮ ಪೂರ್ವಾ ಸಂಧ್ಯಾ ಪ್ರವರ್ತತೆ. ಉತ್ತಿಷ್ಠ ನರಶಾರ್ದೂಲ ಕರ್ತವ್ಯಂ ದೈವಮಾಹ್ನಿಕಂ. ಉತ್ತಿಷ್ಠೋತ್ತಿಷ್ಠ ಗೋವಿಂದ ಉತ್ತಿಷ್ಠ ಗರುಡಧ್ವಜ ಉತ್ತಿಷ್ಠ ಕಮಲಾಕಾಂತ ತ್ರೈಲೋಕ್ಯಂ ಕೌಸಲ್ಯಾ ಸುಪ್ರಜಾ ರಾಮ ಪೂರ್ವಾ ಸಂಧ್ಯಾ ಪ್ರವರ್ತತೆ. ಉತ್ತಿಷ್ಠ ನರಶಾರ್ದೂಲ ಕರ್ತವ್ಯಂ ದೈವಮಾಹ್ನಿಕಂ. ಉತ್ತಿಷ್ಠೋತ್ತಿಷ್ಠ ಗೋವಿಂದ ಉತ್ತಿಷ್ಠ ಗರುಡಧ್ವಜ ಉತ್ತಿಷ್ಠ ಕಮಲಾಕಾಂತ ತ್ರೈಲೋಕ್ಯಂ.
ಶರಣಂ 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 ದೇವಿ ಕೃಪಾಕರೇ, ಕರುಣಿಸಿ ಅನವರತಾಯೇ ತಾಯೇ ಶ್ರೀ ಗೌರಿ, ಕರುಣಿಸಿ ಅನವರತಾಯೇ ತಾಯೇ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರೇ, ಶರಣಂ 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 ದೇವಿ ಕೃಪಾಕರೇ, ಕರುಣಿಸಿ ಅನವರತಾಯೇ ತಾಯೇ ಶ್ರೀ ಗೌರಿ, ಕರುಣಿಸಿ ಅನವರತಾಯೇ ತಾಯೇ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರೇ. ಬಡವರ ಬಾಳಿಗೆ ನೀ ಬೆಳಕಾಗಿ ಬಾರಮ್ಮ, ಬಡವರ ಬಾಳಿಗೆ ನೀ ಬೆಳಕಾಗಿ ಬಾರಮ್ಮ, ಕರುಣಿಸಿ ಅನವರತಾಯೇ ತಾಯೇ ಶ್ರೀ ಗೌರಿ, ಕರುಣಿಸಿ ಅನವರತಾಯೇ ತಾಯೇ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರೇ.
ರೈತರ ಬಾಳಿಗೆ ನೀ ಬೆಳಕಾಗಿ ಬಾರಮ್ಮ, ರೈತರ ಬಾಳಿಗೆ ನೀ ಬೆಳಕಾಗಿ ಬಾರಮ್ಮ, ಕರುಣಿಸಿ ಅನವರ ತಾಯಿ, ತಾಯಿ ಶ್ರೀ ಗೌರಿ, ಕರುಣಿಸಿ ಅನವರ ತಾಯಿ, ತಾಯಿ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರೇ, ದೇವಿ ಕೃಪಾಕರೇ, ದೇವಿ ಕೃಪಾಕರೇ. ಅಮ್ಮ ತಾಯಿ ಜಗನ್ಮಾತೆ, ಚಂಡ ಮುಂಡರ ಚೆಂಡನ್ನು ಕಡಿದು ಅವರ ರಕ್ತವನ್ನೇ ಹರಿಸಿದ ಮಹಾತಾಯಿಯಮ್ಮ ನೀನು ಮಹಾತಾಯಿ. ಅಂತೆ ಈ ನಮ್ಮ ದೇಶಗತ್ತೆ ಮನೆತನದಲ್ಲಿ ಮಾನ ಮರ್ಯಾದೆಯನ್ನು ಕಾಪಾಡಿಕೊಂಡು ಬಂದ ಮನೆತನ ನಮ್ಮ ಮನೆತನ. ಅಂತದಲ್ಲಿ ಈ ನಮ್ಮ ಮನೆತನಕ್ಕೆ ಯಾವ ಕೆಟ್ಟ ಹೆಸರು ಬರದ ಹಾಗೆ ಕಾಪಾಡೋ ಭಾರ ನಿನ್ನದಾಗಿದೆ ತಾಯಿ, ನಿನ್ನದಾಗಿದೆ.
ಗೌರಿ, ಮುಂಜಾನೆಯ ಮಂಜಿನ ಈ ತಂಪು ಹನಿಯಲ್ಲಿ ತಳ್ಳನೆಯ ರೇಷ್ಮೆ ಜರದಾರಿ ಸೀರೆಯನ್ನು ಉಟ್ಟುಕೊಂಡು ಆ ಸತಿ ಸಕ್ಕುಬಾಯಿಯಲ್ಲಿ ಈ ಜಗದೀಶ್ವರಿಯಲ್ಲಿ ಏನೆಂದು ವರ ಬೇಡಿಕೊಂಡೆ ಕಣೆ?
ಸ್ವಾಮಿ, ಆ ಸ್ವರ್ಗವನ್ನೇ ಧರೆಗೆ ತಂದು ಭಕ್ತರ ಮನದಾಳದಲ್ಲಿ ನೆಲೆಯೂರಿ ನಿಂತಿರುವ ಆ ತಾಯಿ ಹತ್ರ ನಾನೇನು ಬೇಡಿಕೊಳ್ಳಲಿ? ಈ ನಮ್ಮ ಮನೆತನವನ್ನು ಯಾವಾಗಲೂ ಸ್ವರ್ಗದ ನಂದನವನ್ನಾಗಿ ಮಾಡುವಂತ ಆ ತಾಯಿ ಹತ್ರ ಬೇಡಿಕೊಳ್ತಾ ಇದ್ದೆ ಸ್ವಾಮಿ.
ಗೌರಿ, ಈ ತಾಯಿ ತನ್ನನ್ನು ನಂಬಿದ ಭಕ್ತರನ್ನ ಕಣ್ಣಲ್ಲಿ ಕಣ್ಣಿಟ್ಟು ಕಾಪಾಡುತ್ತಾಳೆ ಎನ್ನುವ ಭರವಸೆ ನನಗಿದೆ. ಅಂದ ಹಾಗೆ ಶರತ್ತು ಹೊರಗಡೆ ಹೋಗಿ ತುಂಬಾ ಸಮಯವಾಯಿತು, ಇನ್ನು ಮನೆಗೆ ಬಂದೇ ಇಲ್ವೇ?
ರೀ, ನನ್ನ ಮೈದುನ ಬಹಳ ದಿವಸಕ್ಕೆ ಊರಿಗೆ ಬಂದಿದ್ದಾನೆ. ಅದು ಅಲ್ಲದೆ ಅವನಿಗೆ ಯಾರಾದ್ರೂ ಫ್ರೆಂಡ್ಸ್ ಮತ್ತು ಗೆಳೆಯರು ಸಿಕ್ಕಿರಬೇಕು, ಅವರ ಜೊತೆಗೆ ಹರಟೆ ಹೊಡಿತಾ ನಿಂತಿರಬೇಕು ಸ್ವಾಮಿ.
ಗೌರಿ, ಈಗಿನ ದಿನಗಳು ಬಹಳ ಸೂಕ್ಷ್ಮ. ಒಂದು ಮಾಡಲು ಹೋಗಿ ಮತ್ತೊಂದು ಆಗುವುದು. ಹುಚ್ಚ ವಯಸ್ಸಿನ ಹುಡುಗ ಹುಚ್ಚರ ಗೆಳೆತನ ಮಾಡಿ ಅಡ್ಡದಾರಿ ಹಿಡಿಯುವ ಮುನ್ನವೇ ನಾವಿಬ್ಬರು ಎಚ್ಚರದಿಂದ ನೋಡಿಕೊಳ್ಳಬೇಕಲ್ಲವೇ?
ಅವನ್ಯಾರು ಗೊತ್ತೇನ್ರಿ? ಶ್ರೀರಾಮಚಂದ್ರನ ತಮ್ಮರಿ ಲಕ್ಷ್ಮಣ ಸ್ವಾಮಿ, ನನ್ನ ಮೈದುನ ಲಕ್ಷ್ಮಣ. ಅವನು ನಿಮ್ಮ ಗುಣ ನಡೆ ನುಡಿ ಎಲ್ಲವನ್ನೂ ಹೊಂದಿದ್ದಾನೆ. ಅಷ್ಟೇ ಅಲ್ಲ ರೀ, ನಿಮ್ಮ ರಕ್ತ ಅವನ ಮೈಯಲ್ಲಿ ಹರಿತಾ ಇದೆ. ಅಂದ ಮೇಲೆ ನನ್ನ ಮೈದುನ ತಪ್ಪು ಮಾಡಲು ಸಾಧ್ಯವೇ ಇಲ್ಲ ಸ್ವಾಮಿ, ಸಾಧ್ಯವೇ ಇಲ್ಲ ರೀ.
ಗೌರಿ, ಹಿಂದಿನ ದಿನಗಳೇ ಬೇರೆ, ಇಂದಿನ ದಿನಗಳೇ ಬೇರೆ. ಉಂಡ ಮನೆಯಲ್ಲಿ ಮೂತ್ರ ಮಾಡುವ ಮುಟ್ಟಾಳನ ಮಕ್ಕಳು ಊರಿನ ಗಲ್ಲಿ ಗಲ್ಲಿ ತುಂಬಿಕೊಂಡಿರುವಾಗ ಅಂಥದರಲ್ಲಿ ಅಣ್ಣ ತಮ್ಮಂದಿರ ಮಧ್ಯೆ ಕಡ್ಡಿ ಆಡಿಸುವ ಮಂಗ್ಯಾನನ ಮಕ್ಕಳು ಸಾಕಷ್ಟು ಮಂದಿದ್ದಾರೆ ಈ ಸಮಾಜದಲ್ಲಿ.
ಸ್ವಾಮಿ, ನೀವು ಹೇಳ್ತಿರೋ ಮಾತು ಸತ್ಯವಿದೆ ರೀ. ಆದರೆ ತಮ್ಮನೆಂಬ ಅಧಿಕಾರದಿಂದ ಅವನ ಮೇಲೆ ಈ ರೀತಿ ಅಧಿಕಾರ ಚಲಾಯಿಸುವುದು ಸರಿಯಲ್ಲ ಸ್ವಾಮಿ, ಸರಿಯಲ್ಲ ರೀ.
ಗೌರಿ, ಇದು ಅಧಿಕಾರ ನಡೆಸುವ ಮಾತಲ್ಲ. ಈ ಸುತ್ತ ಏಳು ಹೊಳೆ ಸಾಲಿನಲ್ಲಿ ಈ ನಮ್ಮ ದೇಶಗತ್ತಿ ಮನೆತನ ಎಂತಹದ್ದೆಂದು ಬಂಗಾರದ ಪದಕದಲ್ಲಿ ಬರೆದಿಟ್ಟಿದ್ದಾರೆ ನಮ್ಮ ಅಜ್ಜ ಮುತ್ತಜ್ಜರು. ಹೆಸರು ಮಾಡಿದ ಈ ನಮ್ಮ ದೇಶಗತ್ತಿ ಮನೆತನದ ಮಾನವನ್ನು ನಮ್ಮಿಬ್ಬರ ಉಸಿರಿರುವವರೆಗೂ ಉಳಿಸಿಕೊಂಡು ಹೋಗುವುದು ನಮ್ಮ ಕರ್ತವ್ಯ ಕಣೆ.
ಸ್ವಾಮಿ, ನೀವು ನಡೆಯುತ್ತಿರುವ ದಾರಿಯಲ್ಲಿ ನನ್ನ ಮೈದುನ ಖಂಡಿತವಾಗಿ ನಡೆಯುತ್ತಾನನ್ನುವ ನಂಬಿಕೆ ನನಗಿದೆ ಸ್ವಾಮಿ, ನನಗಿದೆ.
ಗೌರಿ, ನನ್ನ ತಮ್ಮ ಈ ಮನೆತನದ ಮರ್ಯಾದೆಯ ಮಹಲು ಕಮ್ಮಿ ಆಗದಂತೆ ನೋಡಿಕೊಂಡು ಹೋದರೆ ಅಷ್ಟೇ ಸಾಕು. ಹಾ ಗೌರಿ, ಸಿಂಧೂರ ತೋಟದಿಂದ ಬಂದ ಮೇಲೆ ಸ್ವಲ್ಪ ಬಜಾರಕ್ಕೆ ಬರಲು ಹೇಳು.
ಸ್ವಾಮಿ, ಯಾಕೆ ಅಂತ ಹೇಳಬಾರ್ದೆ?
ಏ ಹುಚ್ಚಿ, ಇನ್ನೆರಡು ದಿನದಾಗ ತಂದೆಯವ್ರದ್ದು ಪುಣ್ಯತಿಥಿ ಐತಿ. ಅದಕ್ಕ ಸುತ್ತ ಹಳ್ಳಿ ಬಡವರಿಗೆ, ದೀನ ದಲಿತರಿಗೆ, ರೈತಾಪಿ ಜನಗಳಿಗೆ ಬಟ್ಟೆ ರೇಷನ್ನು ದಾನ ಮಾಡಬೇಕು.
ಹೌದಾ? ಅಯ್ಯೋ, ದಯವಿಟ್ಟು ನನ್ನ ಕ್ಷಮಿಸಿಬಿಡಿ ಸ್ವಾಮಿ. ಈ ವಿಷಯ ಏನು ಅಂತ ನನಗೆ ಗೊತ್ತಾಗ್ಲಿಲ್ಲ. ಆಗ್ಲೇ ಈಗ ಒಳಗೆ ಹೋಗಿ.
ಗೌರಿ, ಗೌರಿ, ಸ್ವಲ್ಪ ನಿಲ್ಲು.
ಯಾಕ್ರಿ, ಏನು?
ಒಂದು ಮಹತ್ವದ ಗುಟ್ಟು ರಾಣಿಯವರಿಗೆ ಹೇಳಬೇಕಾಗಿತ್ತು.
ರೀ, ನಿಮ್ಮ ಗುಟ್ಟು ಏನು ಅಂತ ನನಗೆ ಚೆನ್ನಾಗಿ ಗೊತ್ತು. ಮೊದಲು ಪೇಟೆಗೆ ಹೋಗಿ ಬನ್ನಿ.
ಗೌರಿ, ಗೌರಿ, ಗಂಡನಾದವನು ಹೊರಗಡೆ ಹೋಗುವಾಗ ಹೆಂಡತಿಯಾದವಳು ಮುಗುಳು ನಗೆಯಿಂದ ಕೆನ್ನೆಗೆ ಒಂದು ಮುತ್ತು ಕೊಟ್ಟು ಕಳಿಸಿದರೆ ಆ ಮಜಾನೇ ಬೇರೆ ಕಣೆ.
ಹೌದಾ ರೀ? ಈ ಡೈಲಾಗನ್ನು ಯಾವ ಕವಿಗಳು ಯಾವ ನಾಟಕದಲ್ಲಿ ಬರೆದಿದ್ದಾರೆ ಅಂತ ಹೇಳೇ ಇಲ್ಲ.
ಮತ್ತಿನ್ಯಾವ ಕವಿಗಳು ಬರೆಯಲು ಸಾಧ್ಯ ಕಣೆ? ಅದೇ ನಮ್ಮ ಶೇಖರ್ ಎಸ್ ಕಂಬಾರ್ ಸಾಹೇಬ್ರವರು ಬರೆದಿದ್ದಾರೆ.
ಹೌದಾ? ಆ ಕವಿಗಳು ತುಂಬಾ ರಸಿಕರು ಅಂತ ಅನ್ಸುತ್ತೆ.
ಕವಿಗಳು ರಸಿಕರಿದ್ದಾಗಲೇ ರಸಿಕತನದ ಕಾವ್ಯ, ಕಾದಂಬರಿ, ನಾಟಕಗಳು ರಚನೆಯಾಗಲು ಸಾಧ್ಯ ಕಣೆ.
ರೀ
ಬೇಗ ಕೊಡ್ತೀಯಾ?
ರೀ, ನಿಮಗೆ ಸೂರ್ಯೋದಯವಾದರೆ ಸಾಕು, ಇದೇ ರಾಮಾಯಣ ಆಯ್ತಲ್ಲ ನನಗೆ ಅಂತ.
ಇದು ರಾಮಾಯಣ ಅಲ್ಲ ಕಣೆ, ಇದು ಪ್ರೀತಿಯಾಣ.
ಆಯ್ತು ರೀ, ಗಂಡನ ಆಸೆಯನ್ನು ನೆರವೇರಿಸುವುದು ಹೆಂಡತಿಯ ಧರ್ಮ. ನನ್ನ ಹಾಡಿನಿಂದ ನಿಮಗೆ ಸಂತೋಷ ಆಗ್ತದೆ ಅಂದರೆ ಖಂಡಿತ ಹಾಡುತ್ತೇನೆ, ಬನ್ನಿ.
ನನ್ನೊಲವೇ ನೀ ಬಾ, ನನ್ನ ಚೆಲುವೇ ಬಳಿ ಬಾರೆ, ಬಳಿ ಬಂದು ಸಿಹಿ ಮುತ್ತು ನೀಡು, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೇ ನನ್ನ ಸನಿಹಕ್ಕೆ. ಓ ಗೆಳತಿ ನನ್ನ ಒಡತಿ, ಓ ಗೆಳತಿ ನನ್ನ ಒಡತಿ, ನನ್ನ ಬಾಳಿಗೆ ಬೆಳಕಾದೆ ನೀ, ನನ್ನ ಉಸಿರಲಿ ಉಸಿರಾದೆ ನೀ, ನೀಡು ನೀ ನೀಡು.
I love you.
ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ.
ಓ ಗೆಳೆಯ ನನ್ನ ಒಡೆಯ, ಓ ಗೆಳೆಯ ನನ್ನ ಒಡೆಯ, ನನ್ನ ಬಾಳಿಗೆ ಬೆಳಕಾದಿನಿ, ನನ್ನ ಉಸಿರಿಗೆ ಉಸಿರಾದಿನಿ, ನೀಡು ನೀಡು. I love you. ಸಿಹಿ ಮುತ್ತಿನ ಕಾಣಿಕೆ ಈ ಬಾರಿ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ಈ ಬಾರಿ ನನ್ನ ಸನಿಹಕ್ಕೆ. 16 ದಾಟಿದ ಇಳಿಮೈಯ ಕೇಳಿದ ಚೆಲುವ ಚೆಲುವ ನೀನೇನ,
ದಿನ ರಾತ್ರಿ ಕಾಡಿದ, ತುಡಿ ಮೀಸೆ ಕೂಗಿದ, ಚಲುವೆ ಚಲುವೆ ನೀನೇನಾ?
ಕಣ್ಣಿಗಿಟ್ಟ ಕಪ್ಪು ಕಾಡಿಗೆ, ಮೂಗಿಗಿಟ್ಟ ಕೆಂಪು ಹೋಗಿದ್ದಿ, ನಡೆಸಿದ ಹುಡುಗಾಟ ನಿನಗೆ.
ಅತ್ತ ಇತ್ತ ಆಡು ಮನಸ್ಸು, ಚಿತ್ತ ಭಂಗ ಮಾಡು ಕನಸು, ನಡೆಸಿದೆ ಪರದಾಟ ನನಗೆ.
ಮಹಾರಾಜ ನನ್ನ ಜೊತೆಗಾರ,
ಮಹಾರಾಣಿ ನನ್ನ ಜೊತೆಗಾತಿ,
ಸುದ್ದಿ ಕಾಲದಂತೆ
ಸುಗ್ಗಿ ಹಾಡಿನಂತೆ ನೀ ತಂದೆ
ನೀ ಬಂದೆ ನನ್ನ ಬಾಳಿಗೆ.
ಓ ಪ್ರಿಯೆ, ನೀನಂದ್ರೆ ತುಂಬಾ ಇಷ್ಟ.
I love you. ಸಿಹಿ ಮುತ್ತಿನ ಕಾಣಿಕೆ, ಈ ಬಾರಿ ನನ್ನ ಸನಿಹಕ್ಕೆ. ಸಿಹಿ ಮುತ್ತಿನ ಕಾಣಿಕೆ, ಈ ಬಾರಿ ನನ್ನ ಸನಿಹಕ್ಕೆ.
ಹೃದಯ ಮೀಟಿದಾಗ, ಶ್ರುತಿಯು ಕೂಡಿದಾಗ, ನೀನೇ ನನ್ನ ಜೀವ, ನಾನೇ ನಿನ್ನ ಭಾವ. ಹೃದಯ ಮೀಟಿದಾಗ, ಶ್ರುತಿಯು ಕೂಡಿದಾಗ, ನೀನೇ ನನ್ನ ಜೀವ, ನಾನೇ ನಿನ್ನ ಭಾವ. ಅನುರಾಗ ಬಂದಾಗ ಹಾಡಾಗಿ ನಲಿವಾಗ ಗೆಳತಿ ಬಾಳಲ್ಲಿ ಹೊಸರಾಗ ಆನಂದ ಏನಂತ ರಸ ಜೀವನ.
ಹೃದಯ ಮೀಟಿದಾಗ, ಶ್ರುತಿಯು ಕೂಡಿದಾಗ, ನೀನೇ ನನ್ನ ಜೀವ, ನಾನೇ ನಿನ್ನ ಭಾವ.
ಆಹಾ.
ಬಾಳಲ್ಲಿ ನೀ ಬರೆದಿ ಹೊಸ ಪ್ರೇಮ ಕಾದಂಬರಿ.
ಧರೆಗಿಳಿದು ಬಂದಂತ ಸೌಂದರ್ಯ ಸುರ ಸುಂದರಿ ಹೋ.
ಶ್ರುತಿ ಸೇರಿ ಬಾಳು ಹಿತವಾಗಿದೆ.
ಸುರಲೋಕದ ಸುಖ ನಮಗಾಗಿದೆ.
ತನು ಕೂಗಿದೆ, ಮನ ಹಾಡಿದೆ,
ಎದೆ ಕೋಗಿಲೆ ಇದು ಹಾಡಿದೆ.
ಮನಸ್ಸು ಮನಸ್ಸು ಮೆರೆಯುವ ಈ ಸೊಗಸು. ಚಿನ್ನ, ನೀನಂದ್ರೆ ನಂಗೆ ತುಂಬಾ ತುಂಬಾ ಇಷ್ಟ.
ಸಿಹಿ ಮುತ್ತಿನ ಕಾಣಿಕೆ, ನೀ ಬಾರೆ ನನ್ನ ಸನಿಹಕ್ಕೆ.
ಸಿಹಿ ಮುತ್ತಿನ ಕಾಣಿಕೆ, ನೀ ಬಾರೆ ನನ್ನ ಸನಿಹಕ್ಕೆ.
ನೀ ಬಾರೆ ನನ್ನ ಸನಿಹಕ್ಕೆ.
ನೀ ಬಾರೆ ನನ್ನ ಸನಿಹಕ್ಕೆ.
ಗೌರಿ, ನನ್ನ ಮನಸ್ಸಿಗೆ ಈಗ ಸಂತೋಷವಾಯಿತು. ನಾನಿನ್ನು ಹೋಗಿ ಬರುತ್ತೇನೆ.
ಆಯ್ತು ರೀ, ಹೋಗಿ ಬನ್ನಿ. ಆಹಾ, ಎಂಥ ಮುಗ್ಧ ಮನಸ್ಸಿನ ಗಂಡ! ಇಂಥ ಗಂಡ ನನಗೆ ಸಿಗಬೇಕಾದ್ರೆ ಯಾವ ಜನ್ಮದಲ್ಲಿ ನಾನು ಪುಣ್ಯ ಮಾಡಿದ್ದೀನೋ ಏನೋ ಒಂದೂ ಗೊತ್ತಿಲ್ಲ. ದೇವರು ಇಂಥ ಗಂಡನನ್ನು ನನಗೆ ಕರುಣಿಸಿದ್ದಾನೆ.
ಓಹೋ, ಮನೆಯಲ್ಲಿ ನೀವಿದ್ದೀರಾ? ಅಣ್ಣ ಎಲ್ಲಿಗೆ ಹೋಗಿದ್ದಾನೆ?
ಮೈದುನ, ಎಂದೂ ಇಲ್ಲದ ಈ ಕೆಟ್ಟ ದುರ್ಬುದ್ಧಿಯನ್ನು ಇಂದು ನೀನು ಏಕೆ ತಪ್ಪಿಕೊಂಡು ಬಂದಿಯಪ್ಪ? ಈ ಕೆಟ್ಟ ಬುದ್ಧಿ
ಇನ್ನು ಮುಂದೆ ಹೀಗೆ ನಡೆಯುತ್ತದೆ. ಇರಲಿ, ನಾನು ನಿಮ್ಮನ್ನೊಂದು ಪ್ರಶ್ನೆ ಕೇಳಲಿ?
ನೋಡಪ್ಪ, ಮಗನ ಸ್ವರೂಪನಾದ ನೀನು ನನ್ನೊಂದು ಮಾತು ಕೇಳಲಿ ಅಂತ ಹೇಳ್ತಾ ಇದೆಯಲ್ಲ, ಅದು ಯಾವ ಮಾತು ಅಂತ ಕೇಳಪ್ಪ.
ನಿಮ್ಮ ಮದುವೆ ಆಗಿ 25 ವರ್ಷ ಕಳೆದರೂ ದೇಶಗತಿ ಮನೆತನದಲ್ಲಿ ತೊಟ್ಟಿಲು ಕಟ್ಟಲಿಲ್ಲ, ಜೋಗಳದ ಲಾಲಿ ಹಾಡು ಕೇಳಲಿಲ್ಲ.
ನೋಡಪ್ಪ, ನೀನೇ ಮಗನಂತೆ ಇರುವಾಗ ಮಕ್ಕಳ ಆಸೆ ನನಗೇಕೆ ಮೈದುನ, ನನಗೇಕಪ್ಪ?
ಕರೆಕ್ಟ್, ನೀವು ಹೇಳೋ ಮಾತು ಕರೆಕ್ಟ್. ನಾನು ನಿಮ್ಮ ದೃಷ್ಟಿಯಲ್ಲಿ ಮಗ ಇದ್ದಂತೆ, ಆದರೆ ನಾನೆಂದೂ ನಿಮ್ಮನ್ನ ಭಾವನೆಯಿಂದ ನೋಡೇ ಇಲ್ಲ.
ಅಯ್ಯೋ ಮೈದುನ, ಕುಡಿದ ಅಮಲಿನಲ್ಲಿ ಏನೇನೋ ಮಾತನಾಡ್ತಾ ಇದ್ದೀಯಲ್ಲಪ್ಪ. ಸ್ವಲ್ಪ ರೆಸ್ಟ್ ತೆಗೆದುಕೋ, ಎಲ್ಲ ಸರಿ ಹೋಗುತ್ತೆ ಬಾ ಮೈದುನ.
ನಾನು ಎಷ್ಟು ಕುಡಿಯಬೇಕೇ ಅಷ್ಟೇ ಕುಡಿದಿದ್ದೇನೆ. ಗಂಡಸ್ತನವಿಲ್ಲದೆ ಸೆಂಡನೊಂದಿಗೆ ಸಂಸಾರ ಮಾಡುವುದಕ್ಕಿಂತ ನನ್ನೊಂದಿಗೆ
ಎಲ್ಲೋ ಕಾಮದ ಕತ್ತೆ, ನನ್ನನ್ನು ಯಾರಂತ ತಿಳಿದುಕೊಂಡಿರುವೆಯಾ ನೀನು? ನಿನ್ನ ಅಣ್ಣನ ಹೆಂಡತಿ ನಿನಗೆ ಅತ್ತಿಗೆ ಸಮಾನ. ಅಂದರೆ ನಾನು ನಿನಗೆ ತಾಯಿ ಆಗಬೇಕು ಕಣೋ, ನಿನ್ನೊಂದಿಗೆ ಸರಸವಾಡಬೇಕೇನೋ ಬದ್ಮಾಸ್ ನನ್ನ ಮಗನೇ.
ತೆಗೆ.
ಅತ್ತಿಗೆ ಒಂದಿಗೆ ಸರಸ ಆಡಬಾರದೆಂದು ಯಾವ ಕಾನೂನಿನಲ್ಲಿ ಯಾವ ಗ್ರಂಥದಲ್ಲಿ ಬರೆದಿದೆ ನೀನೇಳು?
ನೋಡಪ್ಪ ಮೈದುನ, ಒಳ್ಳೆ ಮನಸ್ಸಿಂದ ನೋಡಕೋಬೇಕು, ಸ್ವಲ್ಪ ಅರ್ಥ ಮಾಡಿಕೊ ಮೈದುನ, ಅರ್ಥ ಮಾಡಿಕೊಳ್ಳಪ್ಪ.
ಅರ್ಥ ಅರ್ಥ ಅನರ್ಥ ನನಗೆ ಯಾವುದು ಬೇಕಾಗಿಲ್ಲ. ನಿನ್ನ ಅಂದ ಚಂದದ ಮೇಲೆ ನೆಟ್ಟಿದೆ ಈ ಶರತನ ಕಣ್ಣು. ಒಂದೇ ಒಂದು ಬಾರಿ ನಿನ್ನ ಮೆತ್ತನ ಕೈಗಳಿಂದ ನನ್ನ ದೇಹವನ್ನು ತಬ್ಬಿಕೊಂಡು ಮುದ್ದಾಡಿದ್ದೆ ಆದರೆ ಒಂದೇ ವರ್ಷದಲ್ಲಿ ತುಂಬಿದ ಅರಮನೆಯಲ್ಲಿ ತೊಟ್ಟಿಲು ಕಟ್ಟಿ ಜೋಗಳದ ಲಾಲಿ ಹಾಡ್ತೀಯ.
ಮೈದುನ, ಅಜ್ಞಾನದಿಂದ ಬಾಯಿಗೆ ಬಂದಂತೆ ಏನೇನೋ ಮಾತನಾಡಬೇಡ ಕಣೋ. ಒಳ್ಳೆ ಮನಸ್ಸಿನಿಂದ ನೋಡಪ್ಪ, ಹಾಗೆ ನಿನಗ ಎಲ್ಲ ಏನು ಅನ್ನೋದು ಅರ್ಥವಾಗುತ್ತದೆ ಮೈದುನ, ಅರ್ಥವಾಗುತ್ತದೆ.
ಪರಿಜ್ಞಾನ ಪರಿಜ್ಞಾನದ ಪರಿವರ್ತನೆ ಮಾಡಿಕೊಳ್ಳುವ ಮೂಡು ನನಗಿಲ್ಲ. ನನ್ನ ಕಾಮದನಂದು ತಲೆಗೇರಿದಾಗ ಯಾವ ಮನೆ ಸ್ತ್ರೀ ಆಗಿರಲಿ ಅಥವಾ ನಮ್ಮ ಮನೆ ಹೆಣ್ಣೆ ಆಗಿರಲಿ, ಕದ್ದು ಉಂಡು ಬಿಸಾಕುವುದೇ ಈ ಶರತನ ಶಪಥ.
ಎಲ್ಲೋ ಮಣೆ ಹಾಳ, ಏನಂತ ಮಾತನಾಡ್ತಾ ಇದೀಯ ನೀನು? ಈ ಹೆಣ್ಣು ಜಗದ ಕಣ್ಣು ಕಣೋ ಕಣ್ಣು. ಇಂಥ ಹೆಣ್ಣಿನ ಮೇಲೆ ಕಾಮದ ಕಣ್ಣನ್ನು ಹಾಕಲು ಬಂದಿದ್ಯಾ ಆದ್ರೆ ನಿನ್ನ ಪಾಲಿಗೆ ಚಂಡಿ ಚಾಮುಂಡಿ ನಾನು ಆಗಬೇಕಾಗುತ್ತೆ. ಬಲೆ ಎಚ್ಚರ ಕಣೋ, ಬಲೆ ಎಚ್ಚರ.
ಚಂಡಿ ಚಾಮುಂಡಿ, ನಿನ್ನಂತ ನೂರಾರು ಚಂಡಿ ಚಾಮುಂಡಿಯ ಚಂಡು ಕತ್ತರಿಸಿ ಸತ್ತ ದೇಹದೊಂದಿಗೆ ಕಾಮದ ನುಡಿ ನಡೆಸಿದ ಸರ್ದಾರ ಈ ಶರತ ದೇಸಾಯಿ.
ಎಲ್ಲೋ ಶರತ್, ಇಲ್ಲಿವರೆಗೂ ಕೈಲಾಗದ ಹೆಣ್ಣು ಮಕ್ಕಳನ್ನು ನೀನು ನೋಡಿರಬಹುದು, ಆದರೆ ನಿಮ್ಮಂತ ಗಂಡಸರ ರಕ್ತವನ್ನು ಹೇಗೆ ಹರಿಸಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತು. ನಿನ್ನ ಪಾಲಿಗೆ ನಾನು ದುರ್ಗಿ ದುರ್ಗಿ ಆಗಬೇಕಾಗುತ್ತೆ. ಬಲೆ ಎಚ್ಚರ.
ದುರ್ಗೆ, ನೀನು ದುರ್ಗಿ ಆದರೇನು, ವೀರನಾರಿ ಚೆನ್ನಮ್ಮ ಆದರೇನು, ಹೆಣ್ಣು ಹೆಣ್ಣೆ. ಇಂತಹ ಸಮಯವನ್ನು ಹಾಳು ಮಾಡಿಕೊಳ್ಳಬೇಡ. ಬೇಗ ಬಂದು ಅಪ್ಪಿಕೋ ನನ್ನನ್ನ.
ಏ, ಬೇಗ ಬಂದು ಅಪ್ಪಿಕೊಳ್ಳೋದಕ್ಕೆ ನನ್ನೇನೋ ಸೂಳೆ ಅಂತ ತಿಳಿದುಕೊಂಡ್ರುವೇನೋ ನಾಯಿ? ನಾನು ನಿಮ್ಮಣ್ಣನ ಹೆಂಡತಿ, ರಕ್ತ ಹಂಚಿಕೊಂಡು ಹುಟ್ಟುವ ನಿಮ್ಮಣ್ಣನ ಹೆಂಡತಿ ಅನ್ನೋದು ನೆನಪಿನಲ್ಲಿ ಇಟ್ಟುಕೋ. ನಾಳೆ ಈ ಸಮಾಜಕ್ಕೆ ಏನಾದ್ರೂ ಗೊತ್ತಾಯ್ತು ಅಂದ್ರೆ ನಿನಗೆ ಸರಿಯಾಗಿ ಪಾಠ ಕಲಿಸುತ್ತದೆ ಈ ಸಮಾಜ.
ಸಮಾಜ, ಈ ನಿನ್ನ ಸಮಾಜದಲ್ಲಿ ಹೊಟ್ಟೆ ವಯಸ್ಸಿನ ಹುಡುಗರಿಗೆ ಸಮಾಜದ ಮುಂದೆ ಅಣ್ಣ ಎಂದು ಕರೆಯುತ್ತಾರೆ. ಆಮೇಲೆ ಹೊಲಕ್ಕೆ ಹೋಗುವಾಗ ಅದೇ ಹುಡುಗನಿಗೆ ಕಣ್ಣು ಸೊನ್ನೆ ಮಾಡಿ ಕರೆದುಕೊಂಡು ಹೋಗಿ ಬೆಳೆದು ನಿಂತ ಪೈರಿನಲ್ಲಿ ಅರೆ ಬೆತ್ತಲೆ ಆಗಿ ಕಾಮದ ನಂಜು ತೀರಿಸಿಕೊಳ್ಳ ಬಂಡ ಮುತ್ತೈದರಿಲ್ಲ ಈ ನಿನ್ನ ಆಳ ಸಮಾಜದಲ್ಲಿ. ಹಣೆಯ ತುಂಬ ವಿಭೂತಿ, ವಿಭೂತಿ ಮಧ್ಯದಲ್ಲಿ ದೊಡ್ಡವಾದ ಕುಂಕುಮ ಬಟ್ಟು, ಕೊರಳಲ್ಲಿ ರುದ್ರಾಕ್ಷಿ, ಕೈಯಲ್ಲಿ ಜಪಮಾಲೆ ಧರಿಸಿಕೊಂಡು ಶಿವನ ಜ್ಞಾನ ಸ್ಮರಿಸುವುದು ಬಿಟ್ಟು ಪರಪುರುಷರೊಂದಿಗೆ ಕಾಮದ ಶಾಸ್ತ್ರ ಹೋದ ಹೆಣ್ಣು ವರಿಸಿದ ಈ ನಿನ್ನ ಹಾಳ ಸಮಾಜದಲ್ಲಿ. ಅಂದಾಗ ಈ ಸಮಾಜ ಯಾರಿಗೆ ಏನು ಮಾಡಲು ಸಾಧ್ಯ? ಇವತ್ತು ಒಂದು ದಿವಸ ಮೈದುನ ಎನ್ನುವುದು ಮರೆತು ನನ್ನ ಮೈಮನ ಒಪ್ಪಿಸು, ಮುಂದೆ ನಾನೆಂದೂ ನಿನ್ನ ಬಯಸೋದೇ ಇಲ್ಲ.
ಏ ಎಲ್ಲೋ ಮಾನಗೆಟ್ಟ ನಾಯಿ, ನಾಚಿಕೆ ಆಗುದಿಲ್ಲವೇನ ಈ ರೀತಿ ಮಾತನಾಡೋದಕ್ಕೆ? ನೋಡು, ನಿನಗೆ ಒಳ್ಳೆಯ ಮಾತಿನಿಂದ ಹೇಳ್ತಾ ಇದ್ದೇನೆ, ನೀನು ಮನುಷ್ಯನಲ್ಲ ಕಣ, ನೀನು ಕುಕ್ಕಮಿ ಕಣ, ಕುಕ್ಕಮಿ.
<laughs> ಹೌದು, ನಾನು ಕುಕ್ಕರಿ ಮೀನೇ. ಅಷ್ಟೇ ಅಲ್ಲ, ತಾಯಿ ಗಂಡ. ಇಲ್ಲದ ವೇದಾಂತ ಪಠಣ ಮಾಡಬೇಡ, ಇಬ್ಬರು ಕೂಡಿ ನುಡಿಸೋಣ ಪ್ರೇಮದ ನಾದ. ಆಮೇಲೆ ನಮ್ಮಿಬ್ಬರಿಗೆ ಆಗುವುದು ಸಂತೋಷ.
ಅಯ್ಯೋ ಬೇಡ ಅಮ್ಮ, ತಾಯಿ ಜಗನ್ಮಾತೆ, ಹೇಗಾದ್ರೂ ಮಾಡಿ ಇವನ ಕೈಯಿಂದ ನನ್ನ ಶೀಲವನ್ನು ಪಾರು ಮಾಡು ತಾಯಿ, ಪಾರು ಮಾಡುವ, ನನ್ನ ಕಾಪಾಡು.
ದೇವಿ, <laughs> ಕಲ್ಲಿನ ಗುಡಿಯಲ್ಲಿ ಕಲ್ಲಾಗಿ ಕಣ್ಣು ಮುಚ್ಚಿ ಕೂತ್ಕೊಂಡ ನಿನ್ನ ತಾಯಿಗೆ ನಿನ್ನ ಕರುಣೆ ಕೂಗು ಕೇಳದೆ ಆ ಸುಮ್ಮನೆ ಕಾಣಿಸಬೇಡ. ಮುಂದೆ ನಾನೇನು ಮಾಡ್ತೇನೆಂದು ನನಗೇ ಗೊತ್ತಿಲ್ಲ.
ಯಾರಲ್ಲ ನೀನು? ನಮ್ಮವ್ವರ ಮೈ ಮುಟ್ಟುತ್ತಿರುವ ನರಕೊನೆ.
ಏಯ್, ನಮ್ಮಿಬ್ಬರ ಕಾಮದ ಆಟ ತಡೆಯಲು ಬಂದ ನೀನು ನಾಯೇ. ಮೊದಲು ನಾನು ಯಾರೆಂದು ಚೆನ್ನಾಗಿ ತಿರುಗಿ ನೋಡು.
ನೋಡಲಿಕ್ಕೆ ಇನ್ನು ಏನು ಉಳಿದಿದೆ? ನೀನು ಚಿಕ್ಕವನಿದ್ದಾಗ ಕೈ ತುತ್ತು ಉಣಿಸಿ ಲಾಲನೆ ಪಾಲನೆ ಮಾಡಿದ ತಾಯಿ ಸ್ವರೂಪದಂತಿರುವಳನ್ನು ಕಾಮದಾಟಕ್ಕೆ ಕರೆಯುವ ನೀನೊಬ್ಬ ತಾಯಿ ಗಂಡ. ನಿನ್ನ ಜನ್ಮಕ್ಕೆ ಚಪ್ಪಲಿಯಿಂದ ಹೊಡೆಯಬೇಕು.
ಏ ಸಿಂದ್ರ, ಏ ಸಿಂದ್ರ, ಈ ದೇಸಾಯಿ ಪಾದ ತೊಳ್ಕೊಂಡು ನೀರು ಕುಡಿಯೋ ತಿರುವಾಗಿ ನೀನು ನನ್ನ ಎಕ್ಕಡದಲ್ಲಿ ಹೊಡಿತೀಯ ಬೋಳಿ ಮಗನೇ.
ಈ ಸಿಂಧೂರ ಮಾನವಂತರ ಪಾದ ತೊಳೆಯುತ್ತಾನೆ, ಧರ್ಮವಂತರ ಮನೆ ಕಸ ಗುಡಿಸುತ್ತಾನೆ, ಸತ್ಯವಂತರ ಸೇವೆನೂ ಮಾಡ್ತಾನೆ. ಆದರೆ ಈ ಹೆಣ್ಣು ಭವ್ಯ ಭಾರತ ದೇಶದ ಸಂಪತ್ತು. ಆ ಸಂಪತ್ತಿನ ಮೇಲೆ ಕಾಮದ ಕಣ್ಣು ಹಾಯಿಸುವ ನಿನ್ನಂತಹ ಕೆಟ್ಟ ಕುಲದ ಕುಲಗೇಡಿಗಳ ಶಿರ ಕಡಿಯುವ ಶಿವ ಮೆಚ್ಚಿದ ಕಣ್ಣಪ್ಪನ ವಂಶದ ಹುಲಿ ಈ ಸಿಂಧೂರ ಹುಲಿ.
ಅಯ್ಯೋ ಸಿಂಧೂರ, ಬೇಡಪ್ಪ, ಎತ್ತಿದ ಕೊಡ್ಲೇನು ಕೆಳಗಿಳಿಸಪ್ಪ, ಕೆಳಗಿಳಿಸು.
ಅವ್ವಾರ ತಾಯೇ, ನೀವು ತಪ್ಪು ಮಾಡ್ತಾ ಇದ್ದೀರಾ ತಾಯಿ, ತಪ್ಪು ಮಾಡ್ತಾ ಇದ್ದೀರಾ. ದೇವತೆ ಅಂತಹ ನಿಮ್ಮ ಶೀಲಕ್ಕೆ ಕೈ ಹಾಕಿದ ಈ ಚಾಂಡಾಳನಿಗೆ ಕರುಣೆ ತೋರಬಾರದು ತಾಯಿ, ಕರುಣೆ ತೋರಬಾರದು.
ಸಿಂಧೂರ, ನನ್ನ ಮೈದನ ಎಂದೂ ತಪ್ಪು ಕೆಲಸವನ್ನು ಮಾಡುವನಲ್ಲ, ಆದರೆ ಇವತ್ತು ಕುಡಿದ ಅಮಲಿನಲ್ಲಿ ಈ ರೀತಿ ಮಾತನಾಡಿದನಪ್ಪ ನನ್ನ ಮೈದನ.
ಲೇ, ಇವತ್ತು ನಿನ್ನ ನಸೀಬ ಚಲೋ ಐತಿ ಮಗನೇ, ಉಳಿದುಕೊಂಡಿರುವೆ. ಮತ್ತೊಮ್ಮೇನಾದರೂ ದೇವತೆ ಅಂತ ಈ ನನ್ನ ಪಡೆದವ್ವನ ಮೇಲೆ ಕಾಮದ ಕಣ್ಣು ಹಾಯಿಸಿದರೆ ನಿನ್ನನ್ನು ನಿಂತ ಜಾಗದಲ್ಲೇ ಸೀಳಿ ಬಿಡುವೆ. ಎತ್ತರ.
ಸಿಂಧೂರ ನೋಡಪ್ಪ, ಈ ನಮ್ಮ ಮನೆತನ ಯಾವಾಗಲೂ ಮಾನ ಮರ್ಯಾದೆಯನ್ನು ಕಾಪಾಡಿಕೊಂಡು ಬಂದ ಮನೆತನ. ಇಲ್ಲಿವರೆಗೂ ಮಾನ ಮರ್ಯಾದೆ ಹೋಗಿಲ್ಲ, ಇನ್ನು ಮುಂದಿನ ಆಗಾಗದಂತೆ ನೋಡಿಕೊಳ್ಳಬೇಕಪ್ಪ. ಈ ವಿಷಯ ನಾಳೆ ನಿಮ್ಮ ದಣಿಗಾಗ್ಲಿ ಈ ಸಮಾಜಕ್ಕಾಗ್ಲಿ ಗೊತ್ತಾಗಬಾರದಪ್ಪ ಸಿಂಧೂರ, ಗೊತ್ತಾಗಬಾರದು.
ಅವ್ವಾರ, ಕಸದ ತೊಟ್ಟಿಯಲ್ಲಿ ಬಿದ್ದು ಸಾಯಬೇಕಾದ ನನ್ನನ್ನು ದಣ್ಯಾರು ಎತ್ತಿಕೊಂಡು ಬಂದು ಕೈ ತುತ್ತು ಉಣಿಸಿ ಬೆಳೆಸಿದ ಕೂಸು ತಾಯಿ ನಾನು. ಕೈ ತುತ್ತು ಉಣಿಸಿ ಬೆಳೆಸಿ ನನ್ನ ಉಸಿರಿರುವ ತನಕ ಇಲ್ಲಿ ನಡೆದ ಘಟನೆಯನ್ನು ಯಾರ ಮುಂದೆನೂ ಹೇಳೋದಿಲ್ಲ ತಾಯಿ, ಯಾರ ಮುಂದೆನೂ ಹೇಳೋದಿಲ್ಲ. ಇದು ನಿಮ್ಮ ಪಾದದಾಣೆಗೂ ಸತ್ಯ ತಾಯಿ.
ಎದ್ದೇಳಪ್ಪ ಸಿಂಧೂರ, ಎದ್ದೇಳು. ನೋಡು, ನಿಮ್ಮ ದನಿಗಳು ಪೇಟೆಗೆ ಹೋಗಿದ್ದಾರೆ, ಸಂತೆಗೆ ನಿನ್ನನ್ನು ಕಳಿಸಿಕೊಡು ಅಂತ ಹೇಳ್ತಾರೆ, ಹೋಗಪ್ಪ.
ಆಯ್ತು ಅವರ, ಹೋಗುತ್ತೇನೆ.
ಅಮ್ಮ ತಾಯಿ ಜಗನ್ಮಾತೆ, ಇನ್ನು ಮುಂದಾದರೂ ನನ್ನ ಮೈದುನನೇ ಕೆಟ್ಟ ಬುದ್ಧಿಯನ್ನು ಹೊಡೆದು ಓಡಿಸಿ ಒಳ್ಳೆಯ ಬುದ್ಧಿಯನ್ನು ಕೊಟ್ಟು ಕಾಪಾಡೋ ಭಾರ ನಿನ್ನದಾಗಿದೆ ತಾಯಿ, ನಿನ್ನದಾಗಿದೆ.